ರಾಮನಾಥಪುರ ಎಂಬ ಒಂದು ಹಳ್ಳಿಯಲ್ಲಿ ಒಬ್ಬ ದೇವರ ಮೂರ್ತಿಯನ್ನು ಮಾರುವವನಿದ್ದನು. ಅವನ ಹೆಸರು ಯೋಗೇಶ್. ಅವನು ಎಷ್ಟೇ ಕಷ್ಟಪಟ್ಟು ಮೂರ್ತಿಯನ್ನು ಮಾಡಿದರೂ ಕೂಡ ಅವನಿಗೆ ಮನೆಯನ್ನು ನಡೆಸಲು ತುಂಬಾ ಕಷ್ಟವಾಗುತ್ತಿತ್ತು. ಅವನ ಹೆಂಡತಿ ಸೀತಾ ಮತ್ತು ಒಬ್ಬ ಚಿಕ್ಕ ಮಗ ಕುಮಾರ್, ಇವರು ಒಂದು ಸಣ್ಣ ಗುಡಿಸಲಿನಲ್ಲಿ ಇರುತ್ತಿದ್ದರು. ಯೋಗೇಶ್ ಎಷ್ಟೇ ಕಷ್ಟಪಟ್ಟು ದುಡಿದರೂ ಅವನ ಮನೆಯನ್ನು ಸಾಗಿಸುವುದು ತುಂಬಾ ಕಷ್ಟಕರವಾಗಿತ್ತು. ಬಡತನ ಅವರ ಎಲ್ಲಾ ಖುಷಿಯನ್ನು ಕಸಿದುಕೊಂಡು ಬಿಟ್ಟಿತ್ತು.
ಅಪ್ಪ, ಊಟ ಮಾಡಿದ್ದೀರಾ?
ಮಗನೇ, ಊಟ ಮಾಡಲು ಮನೆಯಲ್ಲಿ ಏನೂ ಇಲ್ಲ. ಎಲ್ಲಿಂದ ಊಟ ಮಾಡುತ್ತಾರೆ?
ನನ್ನ ಈ ಎರಡೂ ಕೈಗಳು ದೇವರನ ಮೂರ್ತಿಯನ್ನು ಮಾಡುತ್ತವೆ. ಆದರೆ ಈ ಕೈಯಿಂದ ನಿಮಗೆ ಊಟ ಹಾಕಲು ಆಗುತ್ತಿಲ್ಲ. ನಾವು ಇದ್ರೂ ಅಷ್ಟೇ, ಸತ್ರೂ ಅಷ್ಟೇ.
ಹೌದು ರೀ, ಆದ್ರೆ ನಮಗೂ ಒಂದು ದಿನ ಒಳ್ಳೆಯ ದಿನ ಬರುತ್ತದೆ.
ಕೆಲಸ ಮಾಡಲು ದೇವರು ಶಕ್ತಿಯನ್ನು ಕೊಟ್ಟಿದ್ದಾನೆ. ಆದರೂ ಕೂಡ ನಮ್ಮ ಮನೆಯಲ್ಲಿ ಬಡತನ ಇದೆ.
ಹೌದು ರೀ, ಆದ್ರೆ ನಮಗೂ ಒಂದು ದಿನ ಒಳ್ಳೆಯ ದಿನ ಬರುತ್ತದೆ. ರೀ, ನೀವು ಹೋಗಿ ನಿಮ್ಮ ಅಣ್ಣನ ಹತ್ತಿರ ಸ್ವಲ್ಪ ಸಹಾಯ ಕೇಳಿ. ನನ್ನ ಮಗ ಹಸಿದುಕೊಂಡಿದ್ದಾನೆ ಪಾಪ.
ಆಯಿತು, ನಾನು ಈಗ ನಮ್ಮ ಅಣ್ಣನ ಹತ್ತಿರ ಸಹಾಯ ಕೇಳಲು ಹೋಗುತ್ತೇನೆ. ನನಗೆ ಅನ್ಸುತ್ತೆ ಅವನು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡುತ್ತಾನೆ ಎಂದು.
ಸ್ವಲ್ಪ ಸಮಯ ಮಾತನಾಡಿದ ನಂತರ ಯೋಗೇಶ್ ಅವರ ಅಣ್ಣನ ಮನೆಗೆ ಸಹಾಯ ಕೇಳಲು ಹೋಗುತ್ತಾನೆ.
ಅಣ್ಣ, ಅಣ್ಣ, ಹೊರಗೆ ಬಾ ಅಣ್ಣ, ಸ್ವಲ್ಪ ಏನೋ ಕೆಲಸ ಇತ್ತು.
ಯೋಗೇಶ್ ಧ್ವನಿಯನ್ನು ಕೇಳಿದ ನಂತರ ಅವರ ಅಣ್ಣ ಅವನ ಹೆಂಡತಿಗೆ ಹೀಗೆ ಹೇಳುತ್ತಾನೆ.
ಇವನು ಸಹಾಯ ಕೇಳಲು ಮತ್ತೆ ಬಂದ. ಇವರಿಗೆ ನಾಚಿಕೆ ಆಗೋದಿಲ್ವೇ? ಮತ್ತೆ ಮತ್ತೆ ಬಂದು ಸಹಾಯ ಕೇಳುತ್ತಾರೆ.
ರೀ, ನಿಮ್ಮ ತಮ್ಮ ಯಾವಾಗ್ಲೂ ಸಹಾಯ ಕೇಳಿ ಏನಾದ್ರೂ ನಿಮ್ಮ ಹತ್ತಿರ ಇಸಿದುಕೊಂಡು ಹೋಗುತ್ತಾನೆ. ಆದ್ರೆ ಅದನ್ನು ಮರಳಿ ಕೊಡುವುದಿಲ್ಲ. ಅವರಿಗೆ ನಾಚಿಕೆ ಬರುವುದಿಲ್ಲವೇ? ಬೇರೆಯವರ ಮನೆಗೆ ಬಂದು ಸಹಾಯ ಕೇಳಿ ಮತ್ತೆ ಅವರು ಏನನ್ನೂ ಕೊಡುವುದಿಲ್ಲ.
ಹೌದು ಹೌದು, ಅವನು ದೇವರ ಮೂರ್ತಿಯನ್ನು ಮಾಡಿ ಮಾರುತ್ತಾನೆ. ಆದರೆ ಅವರ ಮನೆಯನ್ನು ನಡೆಸಲು ಅವನ ಕೈಯಲ್ಲಿ ಆಗುವುದಿಲ್ಲ.
ಇಷ್ಟು ಮಾತನಾಡುತ್ತಾ ಅವನು ಹೊರಗೆ ಹೋಗುತ್ತಾನೆ.
ಅಣ್ಣ, ಅಣ್ಣ, ದಯವಿಟ್ಟು ನನ್ನ ಮಗ ಒಂದು ದಿನದಿಂದ ಊಟ ಮಾಡಿಲ್ಲ. ನಿಮ್ಮ ಮನೆಯಲ್ಲಿ ಏನಾದ್ರೂ ಇದ್ರೆ ಸ್ವಲ್ಪ ಕೊಡಿ, ನಾವೆಲ್ಲರೂ ಊಟ ಮಾಡುತ್ತೇವೆ.
ನಿಮಗೆ ಎಷ್ಟು ದಿನ ಅಂತ ನಾನು ಕೊಡ್ಲಿ? ನನಗೂ ಮನೆ ಇದೆ, ನನಗೂ ಹೆಂಡತಿ ಮಕ್ಕಳಿದ್ದಾರೆ, ಅವರನ್ನು ನಾನು ಸಾಕಬೇಕು.
ಸ್ವಲ್ಪ ಸಹಾಯ ಮಾಡಿ ಅಣ್ಣ, ನಮ್ಮ ಪರಿಸ್ಥಿತಿ ತುಂಬಾ ಕೆಟ್ಟೋಗಿದೆ.
ಅದು ಹಾಗೆ ಅಲ್ಲ ಯೋಗೇಶ್, ಈಗಿನ ಕಾಲದಲ್ಲಿ ಜೀವನ ಮಾಡುವುದು ತುಂಬಾ ಕಷ್ಟ. ಎಲ್ಲದರ ಬೆಲೆ ಹೆಚ್ಚಾದಿದೆ. ನಮ್ಮ ಹತ್ತಿರಾನೂ ಕೂಡ ಈಗ ತರಲು ಹಣವಿಲ್ಲ.
ಅಣ್ಣ, ಅದು ನಾನು ನಿನಗೆ ದೇವರ ಮೂರ್ತಿಯನ್ನು ಬೇರೆಯವರ ಹತ್ತಿರ ಮಾರಲು ಕೊಟ್ಟಿದ್ದೆ. ನೀನು ಎಲ್ಲ ಮೂರ್ತಿಯನ್ನು ಮಾರಿದೆ, ಆದರೆ ನನಗೆ ಹಣವನ್ನು ಕೊಡಲಿಲ್ಲ. ಆ ಹಣವನ್ನು ಕೊಟ್ಟರೆ ನಾನು ಈಗ ಹೋಗುತ್ತೇನಣ್ಣ.
ಯೋಗೇಶ್, ಅದು ದೇವರ ಮೂರ್ತಿಯನ್ನು ತೆಗೆದುಕೊಂಡವರು ಯಾರೂ ಇನ್ನೂ ನನಗೆ ಹಣವನ್ನು ಕೊಟ್ಟಿಲ್ಲ. ಅವರು ಹಣವನ್ನು ಕೊಟ್ಟರೆ ನಾನು ನಿನಗೆ ಕೊಡ್ತೇನೆ.
ಆಯ್ತು ಅಣ್ಣ, ಅವರು ಹಣವನ್ನು ಕೊಟ್ಟ ನಂತರ ದಯವಿಟ್ಟು ನನಗೆ ಕೊಡಿ. ನನ್ನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಆಯ್ತು ಅಣ್ಣ, ಈಗ ನಾನು ಹೋಗಿ ಬರುತ್ತೇನೆ.
ಯೋಗೇಶ್ ಅಲ್ಲಿಂದ ಬೇಸರದಿಂದ ಹೋಗುತ್ತಾನೆ. ಮಹೇಶ್ ಒಳಗೆ ಬಂದು ಬಾಗಿಲನ್ನು ಹಾಕಿ ಅವನ ಹೆಂಡತಿಯ ಮುಂದೆ ಹೀಗೆ ಹೇಳುತ್ತಾನೆ.
ಸ್ವಲ್ಪ ಕಷ್ಟ ಬಂದರೆ ಸಾಕು, ಅಣ್ಣ ಎಂದುಕೊಂಡು ಮನೆಗೆ ಬಂದುಬಿಡುತ್ತಾನೆ.
ರೀ, ಮೂರ್ತಿಯನ್ನು ಮಾರಿದ ಹಣವನ್ನು ಅವರಿಗೆ ಕೊಡಬೇಡಿ. ಅವರೇ ನಮಗೆ ತುಂಬಾ ಹಣವನ್ನು ಕೊಡುವುದಿದೆ. ಅವರ ಹತ್ತಿರ ಯಾರೂ ಸಹ ದುಡ್ಡನ್ನು ಕೊಟ್ಟಿಲ್ಲ ಎಂದು ಹೇಳಿ.
ಯೋಗೇಶ್ ಅವರ ಅಣ್ಣನ ಹತ್ತಿರ ಸಹಾಯ ಕೇಳಿದ ನಂತರ ದುರಾಸೆಯಿಂದ ಅವರ ಮನೆಗೆ ಹೋಗುತ್ತಾನೆ. ಯೋಗೇಶ್ ಮನೆಗೆ ಬಂದ ನಂತರ ಅವನ ಹೆಂಡತಿ ಮತ್ತು ಅವನ ಮಗುವನ್ನು ನೋಡುತ್ತಾನೆ.
ರೀ, ಏನಾಯ್ತು? ನಿಮ್ಮ ಅಣ್ಣ ಏನಾದ್ರೂ ನಮ್ಗೆ ಸಹಾಯ ಮಾಡಿದ್ರಾ?
ಯೋಗೇಶ್ ಏನೂ ಹೇಳದೆ ಬೇಸರದಿಂದ ಅವರಿಬ್ಬರನ್ನು ಹಾಗೇ ನೋಡುತ್ತಲೇ ಇರುತ್ತಾನೆ.
ನನಗರ್ಥವಾಯ್ತು ರೀ, ನಿಮ್ಮ ಅಣ್ಣ ಸಹಾಯ ಮಾಡಿಲ್ಲ ಎಂದು ನನಗನಿಸುತ್ತಿದೆ.
ಹೌದು, ಅವರು ನಾನು ಎಷ್ಟೇ ಬೇಡಿಕೊಂಡರೂ ಕೂಡ ಅವರು ನನಗೆ ಸಹಾಯ ಮಾಡಿಲ್ಲ. ನನಗೆ ಗೊತ್ತಿದೆ ಅವರ ಹತ್ತಿರ ಹಣವಿದೆ. ಹಣವಿದ್ದರೂ ಕೂಡ ನಮಗೆ ಅವರು ಸಹಾಯ ಮಾಡುವುದಿಲ್ಲ.
ಹೋಗ್ಲಿ ಬಿಡಿರಿ. ಅನ್ನಿಸುತ್ತೆ ದೇವರು ನಮ್ಮ ಹೊಟ್ಟೆಯನ್ನು ನಾಳೆ ತುಂಬಿಸುತ್ತಾನೆ ಎಂದು.
ಅಮ್ಮ, ಅಮ್ಮ, ಇವತ್ತು ನಮಗೆ ಊಟ ಸಿಗುವುದಿಲ್ಲವೇ?
ಇಲ್ಲ ಮಗನೇ, ಇವತ್ತು ನಮಗೆ ಊಟ ಸಿಗುವುದಿಲ್ಲ. ನಾಳೆ ಖಂಡಿತವಾಗಿಯೂ ಊಟ ಸಿಗುತ್ತದೆ ಮಗನೇ, ನೀನ್ ಹೆದರಬೇಡ.
ಇಲ್ಲಿ ಇವರ ಮನೆ ಹಸಿವಿನಿಂದ ಕೊರಗುತ್ತಿರುತ್ತದೆ. ಆದರೆ ಇವರ ಅಣ್ಣನ ಮನೆಯಲ್ಲಿ ಎಲ್ಲಾ ಸುಖ ಸಂಪತ್ತು ಇರುತ್ತದೆ. ಮಹೇಶ್ ಮತ್ತು ಮಹೇಶನ ಹೆಂಡತಿ ಇವರ ಬಗ್ಗೆ ಹೀಗೆ ಮಾತನಾಡಿಕೊಳ್ಳುತ್ತಿರುತ್ತಾರೆ.
ಇವರು ದಿನೇ ದಿನೇ ನಮ್ಮತ್ತಿರ ಸಹಾಯ ಕೇಳಲು ಬರುತ್ತಾರೆ. ನಮಗೂ ಕೂಡ ಬಡತನವಿದೆ.
ರೀ, ನಾವು ಅಷ್ಟು ಬಡವರಿಲ್ಲ. ಅವರು ಎಷ್ಟು ಬಡವರಿದ್ದಾರೆ ಎಂದರೆ ಅವನು ಅವನ ಮಗ ಮತ್ತು ಹೆಂಡತಿಗೆ ಊಟ ಹಾಕಲು ಸಹ ಅವನ ಕೈಯಲ್ಲಿ ಆಗುವುದಿಲ್ಲ. ಅವರು ಅಷ್ಟು ಭಿಕಾರಿಯಾಗಿದ್ದಾರೆ. ನನ್ಗೆ ಅನ್ಸುತ್ತೆ ಅವರು ಮಾಡುವ ಮೂರ್ತಿ ಸಹ ಅವರನ್ನು ನೋಡಿ ನಗುತ್ತವೆ ಎಂದು.
ಹೌದು ಹೌದು, ನೀನು ಹೇಳುವುದು ಸರಿಯಿದೆ. ಅವರು ದೇವರ ಮೂರ್ತಿಯನ್ನು ಮಾಡುತ್ತಾರೆ. ಆದರೆ ಆ ದೇವರುಗಳು ಅವರಿಗೆ ಕರುಣೆಯನ್ನು ತೋರುವುದಿಲ್ಲ. ಯಾವ ದೇವರೂ ಇರುವುದಿಲ್ಲ.
ನನಗೆ ತುಂಬಾ ಖುಷಿಯಾಗುತ್ತದೆ. ಅವರು ಬಂದು ನಮ್ಮ ಮನೆ ಹತ್ತಿರ ಭಿಕಾರಿ ಹಾಗೆ ಸಹಾಯವನ್ನು ಕೇಳುತ್ತಿರುವುದನ್ನು ನೋಡಿದರೆ ನನಗೆ ತುಂಬಾ ಸಂತೋಷವಾಗುತ್ತದೆ.
ಅವರಿಗೆ ತುಂಬಾ ದೊಡ್ಡ ಸೊಕ್ಕಿತ್ತು ಮೊದಲು. ಅವರು ಅಂದುಕೊಂಡಿದ್ದರು, ದೇವರ ಮೂರ್ತಿಯನ್ನು ಮಾರಿದರೆ ಅವರಿಗೆ ತುಂಬಾ ಹಣವನ್ನು ಬರುತ್ತದೆ. ಎಲ್ಲಿ ಇಡೀ ದೇಶವೇ ಅವರ ಕೈಯಲ್ಲಿದೆ ಎನ್ನುವ ಹಾಗೆ ಅವರು ಮಾಡುತ್ತಿದ್ದರು. ಆದರೆ ದೇವರು ಮೂರ್ತಿಯನ್ನು ಮಾಡುವ ಅವರ ಪರಿಸ್ಥಿತಿಯನ್ನು ನೋಡಿದರೆ ನನಗೆ ನಗು ಬರುತ್ತದೆ.
ಮಹೇಶ್ ಮತ್ತು ಮಹೇಶನ ಹೆಂಡತಿ ಯಾವಾಗಲೂ ಯೋಗೇಶನ ಕುಟುಂಬವನ್ನು ನೋಡಿ ಆಡಿಕೊಳ್ಳುತ್ತಿದ್ದರು. ಮಹೇಶ್ಗೆ ಅವನ ತಮ್ಮನ ಮೇಲೆ ಯಾವ ಕರುಣೆಯೂ ಇರುತ್ತಿರಲಿಲ್ಲ. ಅವನ ತಮ್ಮ ಎಂದಿಗೂ ಸಾಹುಕಾರ ಆಗಬಾರದು ಎನ್ನುವ ಒಂದೇ ಅವನ ಗುರಿಯಾಡಿತ್ತು. ತಮ್ಮ ಎನ್ನುವ ಒಂದು ಸಣ್ಣ ಕರುಣೆಯೂ ಅವನಲ್ಲಿ ಇದ್ದಿರಲಿಲ್ಲ. ಬೆಳಿಗ್ಗೆ ಆಗುತ್ತದೆ. ಸೂರ್ಯನ ಕಿರಣಗಳು ಯೋಗೇಶನ ಮನೆಯ ಮೇಲೆ ಬೀಳುತ್ತಿರುತ್ತವೆ. ತಂಪಾದ ಗಾಳಿ. ಆದರೆ ಇವರು ಊಟ ಮಾಡದೆ 2 ದಿನಗಳು ಕಳೆದು ಹೋಗಿರುತ್ತವೆ. ಆಗ ಇವರು ಹೀಗೆ ಮಾತನಾಡಿಕೊಳ್ಳುತ್ತಿರುತ್ತಾರೆ.
ನಾನು ಇವತ್ತು ಮೂರ್ತಿಯನ್ನು ಮಾರಲು ಹೋಗುತ್ತೇನೆ.
ದೇವರೇ, ಇವತ್ತು ಮೂರ್ತಿ ಮಾರಾಟವಾಗಲಿ. ಮೂರ್ತಿ ಮಾರಾಟವಾದ ಹಣದಿಂದ ನನ್ನ ಮಗನ ಹೊಟ್ಟೆಯಾದ್ರೂ ತುಂಬಲಿ.
ನಾನು ಅದನ್ನೇ ಯೋಚಿಸಿ ಈ ಮಣ್ಣಿನ ಮೂರ್ತಿಗಳನ್ನು ಮಾರಲು ಹೋಗುತ್ತೇನೆ. ಮೂರ್ತಿ ಮಾರಾಟವಾದರೆ ನಾವು ಎಲ್ಲರೂ ಊಟ ಮಾಡಬಹುದು.
ಹುಷಾರು ರೀ, ಹೋಗುವಾಗ ಅಲ್ಲಿ ದೊಡ್ಡ ಕಾಡಿದೆಯಂತೆ. ಕಾಡಿನ ಪ್ರಾಣಿಗಳು ಅಲ್ಲಿನ ಜನಗಳಿಗೆ ತುಂಬಾ ತೊಂದರೆಯನ್ನು ಮಾಡುತ್ತಿವೆಯಂತೆ. ಸ್ವಲ್ಪ ಹುಷಾರಾಗಿ ಹೋಗಿ ಬನ್ನಿ.
ಆಯಿತು, ನಾನು ನಿಧಾನವಾಗಿ ಹೋಗಿ ಬರುತ್ತೇನೆ. ಆದರೆ ನಮಗೆ ಈಗ ಊಟ ಮಾಡಲು ಸಹ ಹಣವಿಲ್ಲ. ನಾವು ಹೆದರಿ ಕುಳಿತುಕೊಂಡ್ರೆ ನಾವು ಹೊಟ್ಟೆ ಉಪವಾಸದಿಂದ ಸಾಯ್ಬೇಕಾಗುತ್ತದೆ.
ಇಷ್ಟು ಮಾತನಾಡಿದ ನಂತರ ಯೋಗೇಶ್ ಅವನ ತಲೆಯ ಮೇಲೆ ಮೂರ್ತಿಗಳ ಬುಟ್ಟಿಯನ್ನು ಇಟ್ಟುಕೊಂಡು ಮಾರುಕಟ್ಟೆಗೆ ಹೋಗುತ್ತಿರುತ್ತಾನೆ. ಸೂರ್ಯ ಯಾವಾಗಲೂ ಉದಯಿಸುತ್ತಿರುತ್ತಾನೆ. ತಂಪಾದ ನೀರು, ಕಮಲದ ಹೂಗಳು, ತಂಪಾದ ಗಾಳಿ. ಆದರೆ ಯೋಗೇಶ್ನ ಮನಸ್ಸಿನಲ್ಲಿ ಹಸಿವು ಅವನನ್ನು ಕಾಡುತ್ತಿರುತ್ತದೆ. ಹೀಗೆ ನಡೆದುಕೊಂಡು ಹೋಗುತ್ತಿರುವಾಗ ಅವನು ಮನಸ್ಸಿನಲ್ಲಿ ಹೀಗೆ ಮಾತನಾಡಿಕೊಳ್ಳುತ್ತಾನೆ.
ದೇವರೇ, ನನಗೆ ಎಷ್ಟೇ ಕಷ್ಟವಾದರೂ ಪರವಾಗಿಲ್ಲ, ಆದರೆ ನನ್ನ ಹೆಂಡತಿ ಮತ್ತು ಮಗನ ಹೊಟ್ಟೆಯನ್ನು ನಾನು ಇಂದು ತುಂಬಿಸಲೇಬೇಕು. ನನಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಇವತ್ತು ನಾನು ಈ ಎಲ್ಲ ಮೂರ್ತಿಗಳನ್ನು ಮಾರಬೇಕು.
ಹೀಗೆ ಯೋಗೇಶ್ ಮನಸ್ಸಿನಲ್ಲಿ ಮಾತನಾಡುತ್ತಾ ಮಾರುಕಟ್ಟೆಗೆ ಬಂದು ತಲುಪುತ್ತಾನೆ.
ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಸುಂದರವಾದ ಮೂರ್ತಿಗಳು ಬಂದಿವೆ, ಅಚ್ಚುಕಟ್ಟಾದ ಮೂರ್ತಿಗಳು ಬಂದಿವೆ, ಬನ್ನಿ ಬನ್ನಿ, ಮೂರ್ತಿಗಳು ಬಂದಿವೆ.
ಯೋಗೇಶ್ ಹೀಗೆ ಸಂಜೀವರೆಗೂ ಕೂಗುತ್ತಲೇ ಇರುತ್ತಾನೆ. ಆದರೆ ಯಾರೂ ಕೂಡ ಅವನು ಹತ್ತಿರ ಮೂರ್ತಿಗಳನ್ನು ತೆಗೆದುಕೊಳ್ಳಲು ಬರುವುದಿಲ್ಲ. ಹಾಗೆ ಬರುತ್ತಾರೆ, ಮೂರ್ತಿಯನ್ನು ನೋಡುತ್ತಾ ಸುಮ್ಮನೆ ಹೋಗಿಬಿಡುತ್ತಾರೆ. ಆಗ ಯೋಗೇಶ್ ಹೀಗೆ ಅಂದುಕೊಳ್ಳುತ್ತಾನೆ.
ಅಯ್ಯೋ ದೇವರೇ, ಬೆಳಗಿಂದ ಕುಳಿತುಕೊಂಡರೆ ಒಂದು ಮೂರ್ತಿನೂ ಮಾರಾಟವಾಗಿಲ್ಲ. ನಾನು ಹೀಗೆ ಮನೆಗೆ ಹೋದರೆ ನನ್ನ ಮಗ ಉಪವಾಸದಿಂದ ಕುಳಿತುಕೊಂಡಿರುತ್ತಾನೆ ಮತ್ತು ನನ್ನ ಹೆಂಡತಿ ಕೂಡ ಬೇಸರದಿಂದ ಕುಳಿತುಕೊಂಡಿರುತ್ತಾಳೆ. ಅವರು ನಾನು ಮೂರ್ತಿಗಳನ್ನು ಮಾರಿ ಅವರಿಗೆ ಊಟ ತರುತ್ತೇನೆ ಎಂದು ನನ್ನ ದಾಳಿಯನ್ನು ನೋಡುತ್ತಾ ಅವರು ಮನೆಯಲ್ಲಿ ಕುಳಿತುಕೊಂಡಿರುತ್ತಾರೆ. ದೇವರೇ, ನಿನ್ನು ನನ್ನನ್ನು ಪರೀಕ್ಷಿಸುತ್ತಿರುವೆಯಾ? ನನಗೆ ಏಕೆ ಇಷ್ಟು ಕಷ್ಟವನ್ನು ಕೊಡುತ್ತೀಯಾ ದೇವರೇ?
ಯೋಗೇಶ್ ಇಷ್ಟು ಹೇಳುತ್ತಾ ತುಂಬಾ ಬೇಸರದಿಂದ ಕುಳಿತುಕೊಂಡಿರುತ್ತಾನೆ. ಆಗ ಅವನ ಹತ್ತಿರ ಒಬ್ಬ ವಯಸ್ಸಾದ ಮುದುಕ ಬಂದು ಹೀಗೆ ಹೇಳುತ್ತಾರೆ.
ನೀನು ಯೋಗೀಶ್ ಅಲ್ವೇ?
ಹೌದು ಅಜ್ಜ, ನಾನು ಯೋಗೇಶ್.
ಅದು ನಾನ್ ನಿಮ್ ತಂದೆಯವರ ಗೆಳೆಯ. ನಾನ್ ನಿನ್ನ ನೋಡಿ ತುಂಬಾ ದಿವಸ ಆಯಿತು. ನಿನ್ನ ಮುಖವನ್ನು ನೋಡಿದಲೇ ನಿಮ್ ತಂದೆಯವ್ರು ನೋಡಿದ ಹಾಗೆ ಆಗತ್ತೆ. ಅದಕ್ಕೆ ನಾನು ನೀನು ಯೋಗೇಶ್ ಹೌದೋ ಇಲ್ಲ ಅಂತ ಕೇಳಿದೆ.
ಯೋಗೇಶ್ ಆ ವಯಸ್ಸಾದ ಮುದುಕನಿಗೆ ತುಂಬಾ ಬೇಸರದಿಂದ ಹೀಗೆ ಹೇಳುತ್ತಾರೆ.
ಅಜ್ಜ, ನಾನು ಏನು ಅಂತ ಹೇಳಲಿ ಅಜ್ಜ? ಈ ಕೈಗಳು ಈ ಮೂರ್ತಿಯನ್ನು ಮಾಡುತ್ತವೆ, ಆದರೆ ಈ ಮೂರ್ತಿಗಳು ನನಗೆ ಒಂದು ಹೊತ್ತಿನ ಊಟವನ್ನು ಕೂಡ ಕೊಡುವುದಿಲ್ಲ. ಊರಿನಲ್ಲಿ ನನ್ನನ್ನು ನೋಡಿ ಎಲ್ಲರೂ ನಗುತ್ತಾರೆ. ಮಗನಿಗೆ ಮತ್ತು ಹೆಂಡತಿಗೆ ಇವನ ಕೈಯಲ್ಲಿ ಒಂದು ಹೊತ್ತಿನ ಊಟವನ್ನು ಹಾಕಲು ಕೂಡ ಆಗುವುದಿಲ್ಲ ಎಂದು.
ಈ ಥರ ಅನ್ಬೇಡ. ನಾನು ನಿಮ್ಮಪ್ಪನ ಜೋಡಿ ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ನಿಮ್ಮ ತಂದೆಯವರು ಹೊಂದ್ಕೊಂಡು ಹೋಗ್ತಿದ್ದೆವು. ನಿಮ್ಮ ತಂದೆ ತುಂಬಾ ಪ್ರಾಮಾಣಿಕ ವ್ಯಕ್ತಿ. ನಾನು ನಿನಗೆ ಸಹಾಯ ಮಾಡುತ್ತೇನೆ, ನೀನ್ ಚಿಂತೆ ಮಾಡಬೇಡ.
ಅಜ್ಜ, ನೀವು ಏನ್ ಸಹಾಯ ಮಾಡ್ತೀರಿ? ಮೂರ್ತಿಯನ್ನು ತೆಗೆದುಕೊಳ್ಳುವವರು ಬೇರೆ. ನೀವು ಬಹಳ ಮಾಡಿದ್ರೆ ಒಂದು ಅಥವಾ ಎರಡು ಮೂರ್ತಿಯನ್ನು ತೆಗೆದುಕೊಳ್ಳಬಹುದು.
ಇಲ್ಲ ಇಲ್ಲ, ನಾನು ಮೂರ್ತಿಯನ್ನು ತೆಗೆದುಕೊಳ್ಳುವುದಿಲ್ಲ. ಆದರೆ ನಿನ್ನನ್ನು ಮೂರ್ತಿಯನ್ನು ತೆಗೆದುಕೊಳ್ಳುವ ಜಾಗಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಯೋಗೇಶ್, ನೀನು ನಮ್ಮ ಊರಿಗೆ ಬಾ. ಅಲ್ಲಿ ತುಂಬಾ ಜನ ಮೂರ್ತಿಯನ್ನು ತೆಗೆದುಕೊಳ್ಳುವವರಿದ್ದಾರೆ.
ಎಲ್ಲಾ ಮೂರ್ತಿಗಳು ತುಂಬಾ ಲಕ್ಷಣವಾಗಿ ಕಾಣ್ತಿದ್ವು. ನೋಡ್ತಿದ್ದಂತೆನೇ ಎಲ್ಲಾ ಗ್ರಾಹಕರು ಬಂದು ಮೂರ್ತಿಯನ್ನ ಖರೀದಿಸಿಕೊಂಡು ಹೋದ್ರು. ಆಗ ಯೋಗೇಶ್ಗೆ ತುಂಬಾ ಖುಷಿಯಾಗ್ತಿರ್ತಲೆ. ಆಗ ಅವನು ಖುಷಿಯಲ್ಲಿ ಹೀಗೆ ಹೇಳ್ತಾನೆ.
ಅಜ್ಜ, ಇವತ್ತು ನನಗೆ ತುಂಬಾ ಖುಷಿಯಾಗುತ್ತಿದೆ. ನನ್ನ ಈ ಎಲ್ಲ ಮೂರ್ತಿಗಳು ಮಾರಾಟವಾಗಿವೆ. ನೀವು ಇಲ್ಲದಿದ್ದರೆ ನಾನು ಇವತ್ತು ಖಾಲಿ ಕೈಯಲ್ಲಿ ಹೋಗುತ್ತಿದ್ದೆ.
ಇಲ್ಲ ಇಲ್ಲ ಯೋಗೇಶ್, ಇದು ನನ್ನಿಂದ ಅಲ್ಲ. ನೀನು ಮೂರ್ತಿಯನ್ನು ಮಾರಾಟ ಮಾಡುತ್ತಿದ್ದೆ, ಆದರೆ ನೀನು ಸರಿಯಾದ ಸ್ಥಳವನ್ನು ಹುಡುಕುತ್ತಿರಲಿಲ್ಲ. ಈ ಊರಿನಲ್ಲಿ ಮೂರ್ತಿಯನ್ನು ತೆಗೆದುಕೊಳ್ಳುವವರಿದ್ದಾರೆ ಎಂದು ನನಗೆ ಮೊದಲೇ ತಿಳಿದಿತ್ತು. ಹಾಗಾಗಿ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ.
ಇಲ್ಲ ಇಲ್ಲ ಅಜ್ಜ, ನೀವು ನನಗೆ ದೇವರಿದ್ದಂತೆ. ಇವತ್ತು ನೀವೇರದಿದ್ರೆ ನಾನು ಬರೀ ಕೈಯಲ್ಲಿ ಮನೆಗೆ ಹೋಗುತ್ತಿದ್ದೆ ಮತ್ತು ನನ್ನ ಹೆಂಡತಿ ಮಗನಿಗೆ ಊಟವನ್ನು ಹಾಕಲೂ ಸಹ ಆಗುತ್ತಿರಲಿಲ್ಲ. ಆದರೆ ಈಗ ಎಲ್ಲ ಮಾರಾಟವಾಗಿವೆ. ನಾನು ಈ ಹಣದಿಂದ ನನ್ನ ಮನೆಗೆ ಏನಾದರೂ ತಿನ್ನಲು ತೆಗೆದುಕೊಂಡು ಹೋಗುತ್ತೇನೆ.
ಯೋಗೇಶ್, ನಾನು ದೇವರಲ್ಲ. ನಿಜವಾದ ಮೂರ್ತಿಯನ್ನು ಮಾಡುವವನು ನೀನು. ನಿಜವಾದ ದೇವರು ನೀನು. ಆದರೆ ನೀನು ಸೋಲನ್ನು ಒಪ್ಪಿಕೊಳ್ಳಬೇಡ. ನೀನು ಖಂಡಿತವಾಗಿಯೂ ಜೀವನದಲ್ಲಿ ಮುಂದೆ ಬಂದೇ ಬರುತ್ತೀಯ.
ಇಷ್ಟು ಮಾತನಾಡಿದ ನಂತರ ಯೋಗೇಶ್ ಬುಟ್ಟಿಯಲ್ಲಿ ಮೂರ್ತಿ ಬದಲು ಅವನು ಸಂಪಾದಿಸಿದ ಹಣವನ್ನು ಬುಟ್ಟಿಯಲ್ಲಿ ಇಟ್ಟು ಕಾಡಿನ ಕಡೆ ಹೋಗ್ತಾನೆ. ಅವನು ಕಾಡಿನಲ್ಲಿ ಹೋಗ್ತಿರುವಾಗ ಕತ್ತಲಾಗಿರ್ತದೆ. ಆದ್ರೆ ಅವನಿಗೆ ಭಯವಾಗ್ತಿರ್ಲಿಲ್ಲ. ಅವನಿಗೆ ತುಂಬಾ ಸಂತೋಷವಾಗ್ತಿರ್ತದೆ. ಏಕೆಂದ್ರೆ ಅವನು ಈ ಬಾರಿ ಮನೆಗೆ ಹೋಗ್ತಿರುವಾಗ ಮೂರ್ತಿಯ ಬದಲು ಹಣವನ್ನು ತೆಗೆದುಕೊಂಡು ಹೋಗ್ತಿದ್ದಾನೆ ಎಂದು ಅವನು ತುಂಬಾ ಸಂತೋಷದಿಂದಿರ್ತಾನೆ. ಆದರೆ ದಾರಿಯಲ್ಲಿ ಹೋಗ್ತಿರುವಾಗ ಅವನಿಗೆ ಇಬ್ರು ಕಳ್ಳರು ಭೇಟಿಯಾಗ್ತಾರೆ. ಆಗ ಆ ಕಳ್ಳರು ಹೀಗೆ ಕೇಳ್ತಾರೆ.
ಓಯ್, ನಿಲ್ಲು, ಎಲ್ಲಿ ಹೋಗುತ್ತಿದ್ದೀಯಾ?
ಅಣ್ಣ, ನಾನು ಯೋಗೇಶ್. ನಾನು ದೇವರ ಮೂರ್ತಿಯನ್ನು ಮಾರುವವನು. ಈಗ ನಾನು ಮನೆಗೆ ಹೋಗುತ್ತಿದ್ದೇನೆ.
ಓ ಹೌದಾ, ಇವತ್ತು ನಮಗೆ ದೊಡ್ಡ ಬಲಿನೇ ಸಿಕ್ಕಿದೆ. ಕೊಡು, ನಿನ್ನ ಹತ್ತಿರವಿದ್ದ ಎಲ್ಲಾ ದುಡ್ಡನ್ನು ನಮಗೆ ಕೊಡು.
ದಯವಿಟ್ಟು ನನ್ನ ಈ ಹಣವನ್ನು ಕಸಿದುಕೊಳ್ಳಬೇಡಿ. ನನ್ನನ್ನು ನಂಬಿ. ನನ್ನ ಹೆಂಡತಿ ಮತ್ತು ನನ್ನ ಮಗು ಊಟ ಮಾಡದೆ ಉಪವಾಸ ಕುಳಿತುಕೊಂಡಿದ್ದಾರೆ. ಈ ಹಣವನ್ನು ನೀವು ಕಸಿದುಕೊಂಡರೆ ನಾವೆಲ್ಲರೂ ಉಪವಾಸದಿಂದಲೇ ಇರಬೇಕಾಗುತ್ತದೆ. ದಯವಿಟ್ಟು ಈ ಹಣವನ್ನು ಕಸಿಸಿಕೊಳ್ಳಬೇಡಿ.
ಓಯ್ ಕೇಳು, ನೀನು ಎಲ್ಲ ಹಣವನ್ನು ಕೊಟ್ಬಿಡು, ನಮಗೆ ಕತೆ ಹೇಳಬೇಡ.
ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ನನ್ನ ಮಗು 2 ದಿನದಿಂದ ಯಾವುದೇ ತರದ ಊಟವನ್ನು ಮಾಡಿಲ್ಲ. ದಯವಿಟ್ಟು ನನ್ನಿಂದ ಈ ಹಣವನ್ನು ಕಸಿದುಕೊಳ್ಳಬೇಡಿ.
ಯೋಗೇಶ್ ಅವರಿಗೆ ಎಷ್ಟೇ ಬೇಡ್ಕೊಂಡ್ರೂ ಕೂಡ ಅವರು ಅವನನ್ನ ಲೆಕ್ಕಿಸದೆ ಅವನ ಹತ್ರ ಇದ್ದ ಹಣದ ಚೀಲವನ್ನು ತೆಗೆದುಕೊಂಡು ಹೋಗ್ಬಿಡ್ತಾರೆ. ಅವರು ಹಣವನ್ನು ಕಸ್ದುಕೊಂಡು ಹೋದ ನಂತರ ಯೋಗೇಶ್ ಅಲ್ಲೇ ಸ್ಥಳದಲ್ಲಿಯೇ ಕುಳಿತುಕೊಂಡು ತುಂಬಾ ದುಃಖದಿಂದ ಈ ತರ ಮಾತನಾಡ್ಕೊಳ್ತಾನೆ.
ಅಯ್ಯೋ ದೇವರೇ, ನನ್ನನ್ನು ಏಕೆ ಇಷ್ಟು ನೀನು ಪರೀಕ್ಷಿಸುತ್ತೀಯಾ? ನಾನು ಹೊಟ್ಟೆಪಾಡಿಗಾಗಿ ತುಂಬಾ ಶ್ರಮದಿಂದ ನನ್ನ ಹೆಂಡತಿ ಮತ್ತು ಮಗನ ಹೊಟ್ಟೆಯನ್ನು ತುಂಬಿಸಬೇಕೆಂದು ಮೂರ್ತಿಗಳನ್ನು ಮಾರಾಟ ಮಾಡಿ ತಂದ ಹಣವೆಲ್ಲವನ್ನೂ ದೋಚಿಕೊಂಡು ಹೋದರು. ನನಗೆ ಏಕೆ ಇಷ್ಟು ಕಷ್ಟ ಕೊಡುತ್ತೀಯಾ ದೇವರೇ? ನಿನ್ನ ಕಣ್ಣಲ್ಲಿ ನಾನೇ ಕಾಣುತ್ತಿದ್ದೇನೆ. ನಾನು ಅಂದುಕೊಂಡ ಕನಸೆಲ್ಲ ನುಚ್ಚುನೂರಾಗಿ ಹೋಯಿತು.
ಯೋಗೇಶ್ ಹೀಗೆ ಮಾತನಾಡ್ತಾ ಬೇಸರದಿಂದ ಅವನು ಕುಳಿತುಕೊಂಡಾಗ ಅಲ್ಲಿ ಒಬ್ಬ ಮಹರ್ಷಿ ಅವನ ಮುಂದೆ ಒಂದು ಗಡಿಗೆಯನ್ನ ಕೈಯಲ್ಲಿ ಹಿಡ್ಕೊಂಡು ಬರ್ತಾರೆ. ಅವರು ಯೋಗೇಶ್ನ ಮುಂದೆ ಬಂದು ನಿಂತು ಹೀಗೆ ಮಾತನಾಡ್ತಾರೆ.
ಚಿಂತೆ ಮಾಡಬೇಡ, ನಿನಗೆ ಬಂದ ಕಷ್ಟವನ್ನು ನಾನು ಅರಿತುಕೊಳ್ಳುತ್ತೇನೆ. ಚಿಂತೆ ಮಾಡಬೇಡ, ನಾನು ನಿನ್ನ ಎಲ್ಲ ಕಷ್ಟವನ್ನು ಪರಿಹಾರ ಮಾಡುತ್ತೇನೆ.
ಋಷಿಗಳೇ, ನಾನು ತುಂಬಾ ಕಷ್ಟಪಟ್ಟು ಹಣವನ್ನು ದುಡಿದು ನನ್ನ ಮನೆಗೆ ಹಣವನ್ನು ತೆಗೆದುಕೊಂಡು ಹೋಗುತ್ತಿದ್ದೆ. ಆದರೆ ದಾರಿಯಲ್ಲಿ ಯಾರೋ ಇಬ್ಬರು ಬಂದು ನನ್ನ ಹಣವನ್ನು ಕಸಿದುಕೊಂಡು ಹೋದರು.
ಚಿಂತೆ ಮಾಡಬೇಡ, ನಾನು ಎಲ್ಲವನ್ನೂ ನೋಡಿದೆ. ತೆಗೆದುಕೋ ಈ ಮಡಿಕೆಯನ್ನು, ನಿನ್ನ ಹತ್ತಿರ ಇಟ್ಟಿಕೋ.
ಋಷಿಗಳೇ, ಇದು ಏನು ಮಡಿಕೆ? ಇದನ್ನು ತಗೊಂಡು ನಾನು ಏನ್ ಮಾಡಲಿ?
ಮಗನೇ, ಇದು ಸಾಮಾನ್ಯವಾಗಿ ಮಡಿಕೆ ಅಲ್ಲ. ಇದನ್ನು ನಿನ್ನ ಬಳಿ ಇಟ್ಟಿಕೋ. ಇದರ ಮುಂದೆ ನಿಂತು ನಿನಗೆ ಏನು ಬೇಕು ಅದನ್ನು ಕೇಳು. ಈ ಮಡಿಕೆಯಿಂದ ಅದು ಹೊರಗೆ ಬರುತ್ತದೆ. ಆದರೆ ಒಂದನ್ನು ನೆನಪಿಟ್ಟುಕೋ, ನಿನ್ನ ಮನಸ್ಸಿನಲ್ಲಿ ಯಾವುದೇ ತರಹದ ಕಲಹ ಇರಬಾರದು. ಸ್ವಚ್ಛ ಮನಸ್ಸಿನಿಂದ ನೀನು ಇದರ ಮುಂದೆ ನಿಂತು ನಿನಗೆ ಬೇಕಾದದ್ದನ್ನು ಮಾತ್ರ ಇದರಿಂದ ನೀನು ತೆಗೆದುಕೊಳ್ಳಬೇಕು.
ಋಷಿಗಳೇ, ಅದು ಅದು ಇದು ನಿಜವಾಗಿಯೂ ಮಾಂತ್ರಿಕ ಮಡಿಕೆಯೇ? ಹಾಗಾದರೆ ನಾನು ಇದರ ಹತ್ತಿರ ಮೊದಲು ಊಟವನ್ನು ಕೇಳುತ್ತೇನೆ. ಇದು ನನಗೆ ನಿಜವಾಗಿ ಊಟವನ್ನು ಕೊಡುತ್ತದೆ?
ಹೌದು ಹೌದು, ಇದು ಮಾಂತ್ರಿಕ ಮಡಿಕೆ. ಇದರ ಬಳಿ ನಿಂತು ನೀನು ಸ್ವಚ್ಛ ಮನಸ್ಸಿನಿಂದ ಏನನ್ನಾದರೂ ಕೇಳಿದರೂ ಕೂಡ ಇದು ನಿನಗೆ ದೊರಕಿಸುತ್ತದೆ. ಆದರೆ ಇದನ್ನು ಇಲ್ಲಿ ಉಪಯೋಗಿಸಬೇಡ. ನೀನು ನಿನ್ನ ಮನೆಗೆ ಹೋಗಿ ಅಲ್ಲಿ ಉಪಯೋಗಿಸು. ನಾನು ಈಗ ಹೋಗಿ ಬರುತ್ತೇನೆ.
ಇಷ್ಟು ಹೇಳಿದ ನಂತರ ಋಷಿಗಳಲ್ಲಿಂದ ಹೋಗ್ತಾರೆ. ಯೋಗೇಶ್ ಆ ಮಡಿಕೆಯನ್ನು ನೋಡಿ ತುಂಬಾ ಖುಷಿ ಪಡ್ತಾನೆ ಮತ್ತು ಆ ಮಡಿಕೆಯನ್ನು ಹೊತ್ತುಕೊಂಡು ಅವನ ಮನೆಗೆ ಹೋಗುವಾಗ ಹೀಗೆ ಮಾತನಾಡ್ಕೊಳ್ತಾನೆ.
ದೇವರೇ, ಇದು ನಿಜವಾಗಿಯೂ ಮಾಂತ್ರಿಕ ಮಡಿಕೆ ಅನಿಸುತ್ತದೆ. ದೇವರೇ, ನನಗೆ ನನ್ನ ಹೆಂಡತಿ ಮತ್ತು ನನ್ನ ಮಗುವಿನ ಹೊಟ್ಟೆ ತುಂಬಿದರೆ ಸಾಕು, ಮತ್ತೆ ನನಗೆ ಏನು ಬೇಡ ದೇವರೇ.
ಹೀಗೆ ಮಾತನಾಡ್ಕೊಳ್ತಾ ಯೋಗೇಶ್ ಅವರ ಮನೆ ಹತ್ರ ಹೋಗ್ತಾನೆ. ಗೆಳೆಯರೇ, ಮುಂದೆ ಏನಾಯ್ತು ಅಂತ ನೋಡಲು ಪಾರ್ಟ್ 2 ಅಂತ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಟ್ಟು SN Halli kathe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಪಾರ್ಟ್ 2 ವಿಡಿಯೋದಲ್ಲಿ.